ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತನೆಯ ತರಗತಿಯ kannada ಪುಸ್ತಕದಲ್ಲಿ ಎರಡನೆಯ ಪದ್ಯವನ್ನು ನೋಡುವ. ಆ ಎರಡನೆಯ ಪದ್ಯ ಹಕ್ಕಿ ಹಾರುತಿದೆ ನೋಡಿದಿರಾ. ಹಕ್ಕಿ ಹಾರುತಿದೆ ನೋಡಿದಿರಾ ಪದ್ಯವನ್ನು ಬರೆದವರು ದ ರಾ ಬೇಂದ್ರೆಯವರು. ಮೊದಲು ಕವಿ ಪರಿಚಯವನ್ನು ಮಾಡಿಕೊಳ್ಳುವ. ಕವಿ ದತ್ತಾತ್ರೇಯ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಕ್ರಿಸ್ತ ಶಕ ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ನವೋದಯ kannada ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಬೇಂದ್ರೆಯವರು ಕೃಷ್ಣಕುಮಾರಿ, ಉಯ್ಯಾಲೆ, ಸಖೀಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಹಕ್ಕಿ ಹಾರುತಿದೆ ನೋಡಿದಿರಾ ಪದ್ಯವನ್ನು ಗರಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಹಕ್ಕಿ ಹಾರುತಿದೆ ನೋಡಿದಿರ ಪದ್ಯದ ಆಶಯವನ್ನು ತಿಳಿದುಕೊಳ್ಳುವ. ನವೋದಯ ಕಾಲದ ಜನಪ್ರಿಯ ಕಾವ್ಯ ಪ್ರಕಾರಗಳಲ್ಲಿ ಭಾವಗೀತೆ ಮೊದಲನೆಯದು. ವ್ಯಕ್ತಿಯೋರ್ವ ಯಾವುದಾದರೊಂದು ಸಮಯದಲ್ಲಿ ನೋಡಿದ, ಕೇಳಿದ, ಅನುಭವಿಸಿದ ನೋವು ನಲಿವುಗಳಿಗೆ ಮೂರ್ತರೂಪ ನೀಡುವುದು ಸುಲಭದ ಕೆಲಸವಲ್ಲ. ಪ್ರತಿಭಾವಂತರಿಂದ ಮಾತ್ರ ಆಗುವಂಥದ್ದು. ಪ್ರತಿಭಾನ್ವಿತ ವ್ಯಕ್ತಿಯ ಅನುಭವ, ಭಾವತೀವ್ರತೆಯ ಜೊತೆಯಲ್ಲಿ ಗೇಯವನ್ನು ಒಳಗೊಂಡು ಅಭಿವ್ಯಕ್ತಿಯನ್ನು ಪಡೆದಾಗ ಅದು ಭಾವಗೀತೆಯಾಗುತ್ತದೆ. ಇಂತಹ ಭಾವಗೀತೆ ವೈಯಕ್ತಿಕ ನೆಲೆಯಲ್ಲಿದ್ದರೂ ಸಾರ್ವತ್ರಿಕ ಮನ್ನಣೆಯನ್ನು ಪಡೆಯುವಂತಿದ್ದರೆ ಭಾವಗೀತೆಯ ಸೊಗಸು ಮತ್ತಷ್ಟು ಹೆಚ್ಚುತ್ತದೆ. ಭಾವಗೀತೆ ಧ್ವನಿಪೂರ್ಣವಾಗಿದ್ದರೆ ಗೀತೆಯ ಸೌಂದರ್ಯಕ್ಕೆ ಮತ್ತಷ್ಟು ಬೆರಗು ಬರುತ್ತದೆ. ಚಲನಶೀಲತೆ ಜೀವಂತಿಕೆಯ ಗುಣ. ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆ ಎಂಬುದಿಲ್ಲ. ಎಂತಹ ಪ್ರಭಾವಶಾಲಿಯಾದರೂ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆಬಾಗಲೇಬೇಕು, ಅದಕ್ಕೆ ಹೊಂದಿಕೊಳ್ಳಬೇಕು. ಆಯಾ ಕಾಲದಲ್ಲಿ ನಡೆದ ಪ್ರತಿ ಒಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಕವಿ ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ನೋಡುವ ಪ್ರಯತ್ನ ಮಾಡಿದ್ದಾರೆ. ಹಕ್ಕಿಯ ಹಾರುವಿಕೆ ಪ್ರಕೃತಿ ಸಹಜ ಕ್ರಿಯೆಯೊಂದಿಗೆ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವ ಸಂಕೇತವೂ ಆಗಿದೆ. ಚಂದ್ರ, ಶುಕ್ರ, ಮಂಗಳ ಲೋಕ ಸಂಚಾರ ಕಾಲದ ಒಂದು ಭೌತಿಕ ಲಕ್ಷಣ. ಬ್ರಿಟಿಷರ ಸಾಮ್ರಾಜ್ಯಶಾಹಿಯಿಂದ ಪಾರಾಗುವ ಸ್ವಾತಂತ್ರ್ಯ ಚಿಂತನದ ಕಲ್ಪನಾ ಪಕ್ಷಿಯ ಹಾರಾಟವು ಇನ್ನೊಂದು ಲಕ್ಷಣ. ಇದಲ್ಲದೆ ಮಂಗಳ ಲೋಕದ ಅಂಗಳಕ್ಕೆ ಮಾನವನು ಏರುವ ಸೂಚನೆಯನ್ನು ಸಾರಿದ ಕವನ ಇದಾಗಿದೆ. ಕಾಲ ಪಕ್ಷಿಯ ಹೊಡೆತಕ್ಕೆ ಮಾನವ ಪ್ರಪಂಚದಲ್ಲಾಗುವ ವೈಚಿತ್ರ್ಯದ ವಿಸ್ಮಯದಲ್ಲಿ ಒಂದು ಉದ್ಗಾರವಿದ್ದು, ಇಂತಹ ಭಾವಗೀತೆಯೊಂದನ್ನು ಪರಿಚಯಿಸುವುದೇ ಇಲ್ಲಿನ ಆಶಯವಾಗಿದೆ. ಹಕ್ಕಿ ಹಾರುತಿದೆ ನೋಡಿದಿರಾ ಎನ್ನುವಂತಹ ಒಂದು ಪದ್ಯದ ಸಾರಾಂಶವನ್ನು ನಾವು ನೋಡಿದರೆ, ಕವಿ ದ ರಾ ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿದ್ದಾರೆ. ನಾವು ಒಂದು ಕಾಲವನ್ನು ಒಂದು ಹಾರುವ ಹಕ್ಕಿ ಯಾವ ರೀತಿ ಅದು ಹಾರ್ತಾ ಹೋಗ್ತಾ ಕಾಲ ಯಾವ ರೀತಿ ಹೋಗ್ತದೆ ಅದನ್ನು ಇಲ್ಲಿ ಅವರು ವಿವರಿಸಿದ್ದಾರೆ. ಹಕ್ಕಿ ಹಾರುವುದು ಪ್ರಕೃತಿ ಸಹಜ ಕ್ರಿಯೆ, ಅದರಂತೆ ಕಾಲ ಕೂಡ ಹಾಗೆ, ಅದರಂತೆ ಅದು ಕೂಡ ಒಂದು ಸಹಜ ಕ್ರಿಯೆಯಲ್ಲಿ ಹೋಗ್ತಾ ಇರುವಂಥದ್ದು. ಅದರಂತೆ ಕಾಲವು ಹಾರುತ್ತಾ ಯುಗ ಯುಗಗಳೇ ಉರುಳಿ ಹೋಗಿದೆ. ಕಾಲವೆಂಬ ಹಕ್ಕಿಯು ಅನೇಕ ಹಗಲು ಇರುಳುಗಳನ್ನು ಹಿಂದಕ್ಕೆ ಹಾಕಿ ಕಣ್ಣು ಮುಚ್ಚಿ ತೆರೆಯುವುದರ ಒಳಗೆ ಹಾರುತ್ತಿದೆ. ಈ ಕಾಲವೆಂಬ ಹಕ್ಕಿಗೆ ಕಪ್ಪು, ಬಿಳಿ, ಕೆಂಪು, ಹೊನ್ನಿನ ಬಣ್ಣಗಳ ರೆಕ್ಕೆಗಳಿದ್ದು ಅದು ಆಕಾಶದಲ್ಲಿ ಸೂರ್ಯಚಂದ್ರರನ್ನು ಕಣ್ಣಾಗಿ ಮಾಡಿಕೊಂಡು ನಕ್ಷತ್ರಗಳ ಮಾಲೆಯನ್ನು ಹಾಕಿಕೊಂಡು ಮಿನುಗುತ್ತಾ ಹಾರುತ್ತಿದೆ. ಕಾಲವೆಂಬ ಹಕ್ಕಿಯಲ್ಲಿ ಅನೇಕ ಸಾಮ್ರಾಜ್ಯಗಳು ಬಂದು ಹೋಗಿವೆ. ಅನೇಕ ರಾಜರು ಆಳ್ವಿಕೆಯನ್ನು ನಡೆಸಿ ತಮ್ಮ ಕಾಲವನ್ನು ಮುಗಿಸಿದ್ದಾರೆ. ಯುಗ ಯುಗಗಳು ಕಳೆದು ಪರಿವರ್ತನೆಯ ಕಾಲವು ಬಂದು ಎಲ್ಲರಿಗೂ ಸ್ಫೂರ್ತಿಯನ್ನು ತುಂಬಿ ಹೊಸಗಾಲದ ಮಕ್ಕಳನ್ನು ಹರಸುತ್ತಾ ಹಕ್ಕಿ ಹಾರುತ್ತಿದೆ ಎಂದು ಕವಿ ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿ ಬೇಂದ್ರೆಯವರು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವ ಪದ್ಯದಲ್ಲಿ ಕಾಲ ಕೂಡ ಹಕ್ಕಿಯಂತೆ ಹಾರ್ತಾ ಇದೆ. ಗತಕಾಲಗಳು ಕಳೆದು ಹೋಗಿದೆ. ಎಷ್ಟೋ ರಾಜರುಗಳು ಬಂದರು, ಎಷ್ಟೋ ರಾಜರು ಆಳ್ವಿಕೆಯನ್ನು ಆಡಳಿತವನ್ನು ಮಾಡುತ್ತಾ ಮಾಡುತ್ತಾ ಮುಂದೆ ಸರಿಯಿತು. ಅದಾದ ನಂತರ ಬ್ರಿಟಿಷರು ಬಂದು ರಾಜ್ಯವನ್ನು ಆಳಿದರು. ಅದಾದ ನಂತರ ನಮ್ಮ ರಾಜರುಗಳು ನಮಗೆ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು. ಈ ರೀತಿಯಾಗಿ ಕಾಲಗಳು ಉರುಳಿ ಹೋಯಿತು, ಯುಗ ಯುಗಗಳೇ ಉರುಳಿ ಹೋಯಿತು. ಅದನ್ನು ಇಲ್ಲಿ ಕವಿ ಹಕ್ಕಿ ಹಾರುತ್ತಿದೆ ಎನ್ನುವುದಕ್ಕೆ ಹೇಳ್ತಾ ಇದ್ದಾರೆ. ಹಕ್ಕಿ ಹಾರಿದಂತೆ ಈ ಕಾಲ ಕೂಡ ಯುಗ ಯುಗಗಳೇ ಕಳೀತಾ ಇದೆ. ಪ್ರತಿ ದಿವಸ ನಾವು ಕಳೀತಾ ಇದ್ದೇವೆ, ಪ್ರತಿ ಯುಗಗಳೇ ಕಳೆದು ಹೋಗಿ ಆಯಿತು. ಇದನ್ನೆಲ್ಲವನ್ನು ಕೂಡ ಬೇಂದ್ರೆಯವರು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವಂತಹ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದಲ್ಲಿ ಬರುವಂತಹ ಅರ್ಥಗಳು: ಏವೆ ಅಂದರೆ ಕಣ್ಣು ರೆಪ್ಪೆ, ಉಕ್ ಒಕ್ಕಿ ಅಂದರೆ ತೆನೆಯಿಂದ ಕಸಕಡ್ಡಿ ಬೇರ್ಪಡಿಸಿ, ಕೆನ್ನ ಅಂದರೆ ಕೆಂಪು, ಗಾವುದ ಅಂದರೆ ದೂರವನ್ನು ಅಳೆಯುವ ಒಂದು ಪ್ರಮಾಣ, ನಾಲ್ಕು ಹರದಾರಿ ಹನ್ನೆರಡು ಮೈಲುಗಳ ಅಂತರ, ತಿಂಗಳ ಅಂದರೆ ಚಂದ್ರ, ತಿಂಗಳೂರು ಅಂದರೆ ಚಂದ್ರಲೋಕ, ನರೆ ಅಂದರೆ ಬಿಳಿ ಬಣ್ಣ, ಬೆಳ್ಳಿ ಅಂದರೆ ಶುಕ್ರ, ಬ್ರಹ್ಮಾಂಡ ಅಂದರೆ ಜಗತ್ತು, ಮನ್ವಂತರ ಪರಿವರ್ತನೆಯ ಕಾಲ, ಮುಕ್ಕಿ ಅಂದರೆ ಗಬಗಬನೆ ತಿನ್ನುವಂಥದ್ದು, ಹೊನ್ನ ಅಂದರೆ ಹಳದಿ. ಇವಿಷ್ಟು ಹಕ್ಕಿ ಹಾರುತಿದೆ ನೋಡಿದಿರ ಬಂದ ಪದ್ಯದಲ್ಲಿ ಬಂದಿರುವಂತಹ ಅರ್ಥಗಳು. ಮುಂದಿನ ವಿಡಿಯೋದಲ್ಲಿ ನಾವು ಹಕ್ಕಿ ಹಾರುತಿದೆ ನೋಡಿದಿರ ಪದ್ಯದ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಸಂದರ್ಭ ಪ್ರಶ್ನೆಗಳು, ಹಾಗೆಯೇ ನಾಲ್ಕು ಅಂಕದ ಪ್ರಶ್ನೆ ಎಲ್ಲವನ್ನು ಕೂಡ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.